ಪರಮ ಪೂಜ್ಯ ಕಾಯಕಯೋಗಿ ಆತ್ಮಾರಾಮ ಪೂಜ್ಯರಲ್ಲಿ ಪೂಜ್ಯ ಪಾದಕಮಲಗಳಿಗೆ ಪಡಮಟ್ಟು J B expert study world ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ತಾವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಉದಯ ಕಾಲದ ಅಮೃತವಾಣಿಯ ಕಾರ್ಯಕ್ರಮವನ್ನು ಈಗ ಶುರು ಮಾಡ್ತಾ ಇದ್ದೀವಿ. ಪೂಜ್ಯರು ಈಗಾಗಲೇ ಆಗಮಿಸಿದಾರೆ. ಪೂಜ್ಯರು ತಮ್ಮೆಲ್ಲರಿಗೂ ಕೂಡ ಉದಯ ಕಾಲದ ಅಮೃತವಾಣಿಯಲ್ಲಿ ಈಗಾಗಲೇ ಬುದ್ಧಿಜೀವರಾಗಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪಾಜಿಯವರ ಕುರಿತು ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂತಹ ತಿಳಿಯದೇ ಇರತಕ್ಕಂಥ ಸಂಗತಿಗಳನ್ನ ನಮ್ಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ಪೂಜ್ಯರ ಆಶೀರ್ವಚನವನ್ನು ಆಲಿಸೋಣ.
ಪರಮ ಪೂಜ್ಯ ಗುರುದೇವರಲ್ಲಿ ಶತಕೋಟಿ ದೀರ್ಘ ದಂಡ ಪ್ರಣಾಮವನ್ನು ಸಲ್ಲಿಸುತ್ತಾ, ನಿರೂಪಕರಲ್ಲಿ, ಈ ಶಿಬಿರಕ್ಕೆ ಆಗಮಿಸಿದಂಥ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಲ್ಲಿ ಅನಂತ ಪ್ರಣಾಮಗಳು. ಭಗವಂತ ನಮಗೇನೆಲ್ಲ ಕೊಟ್ಟಿದ್ದಾನೆ, ಇಂಥ ದೊಡ್ಡ ದೇಹನ, ಸುಂದರ ದೇಹನ ಕೊಟ್ಟು ಭೂಮಿಯನ್ನು ಕಳಿಸಿದ್ದಾನೆ. ನಾವು ಬದುಕನ್ನು ಸಾಧಿಸಬೇಕಾಗಿದೆ. ನಡೆದಾಡಕ್ಕೆ ಕಾಲುಗಳನ್ನು ಕೊಟ್ಟಿದ್ದಾನೆ, ಸತ್ ಕಾರ್ಯನಿರ್ವಹಿಸ ಕೈಗಳನ್ನು ಕೊಟ್ಟಿದ್ದಾರೆ, ಕೇಳಕ್ಕೆ ಕಿವಿಗಳು, ಮಾತನಾಡಕ್ಕೆ ಬಾಯಿ, ನೋಡಾಕ ಕಣ್ಣುಗಳು. ನೂರು ವರ್ಷ ನೋಡಿದರೂ ಸವಿಬಾರ್ದು ಅಂಥ ನಿಸರ್ಗನ ಭಗವಂತ ತೇಲಿ ಬಿಟ್ಟ. ಇಷ್ಟು ಕೊಟ್ಟು ಹಾಗೆ ಬಿಡಲಿಲ್ಲ. ಸಂತೋಷ ಅನುಭವಿಸಬೇಕಾಗಿತ್ತು ಅಂದ್ರೆ ಏನು ಬೇಕು ಅನ್ನೋದು ಹೃದಯದೊಳಗೆ ಮನಸ್ಸನ್ನಿಟ್ಟು ಕಳಿಸಿದಲ್ಲ. ಅಂಥ ಭಗವಂತನಿಗೆ ನಮ್ಮ ನಮ್ಮಿಂದ ಏನು ಕೊಡೋಕೆ ಸಾಧ್ಯದ, ಅವನಿಗೆ ನಾವು ಏನು ಸಹಾಯ ಮಾಡೋಕ್ಕೆ ಸಾಧ್ಯದ ಅನ್ನುವ ಮಹತ್ತ ಮಹಾತ್ಮರ ಬದುಕಿನಲ್ಲಿ ನಾವು ಕೇಳ್ತಾ ಬಂದಿದ್ದೇವೆ. ಮಹಾತ್ಮರು ಭಗವಂತನಿಗೆ ನಿಮಗೇನೂ ಕೊಡೋಕ್ಕಾಗೋದೆಲ್ಲವೂ ಭಗವಂತನಿಂದೇ ತಗೋಬೇಕು. ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹಿತ ಅಗಳಾಡುವುದಿಲ್ಲ. ಬದು ಭಗವಂತನ ಆಜ್ಞೆ ಇಲ್ಲದೆ ಗಾಳಿನ ಬೀಸುವುದಿಲ್ಲ. ಎಲ್ಲ ಅವನ ಆಜ್ಞೆ ಪ್ರಕಾರ ನಡೀತದ. ಈ ಭೂಮಿ ಸಹಿತಕ್ಕೂ ಶಾಂತ ಇರಬೇಕಾಗಿತ್ತು ಅಂದ್ರೆ ಎಲ್ಲವೂ ಭಗವಂತನ ಆಧೀನದಲ್ಲಿರ್ತದ. ಒಂದೇಳೆ ಭಗವಂತ ಏನಾರೇ ಮಾಡ್ದಂದ್ರೆ ಭೂಮಿ ಬರೇ ಒಂದು ನಾಲ್ಕು ಸ್ಕೇಲ ಭೂಮಿ ಹಿಂಗೆ ಅಗಳಾಡ್ತು ಅಂದ್ರೆ ನಾವು ಕುತ್ತಲ್ಲೇ ಒಬ್ಬರು ಕೂಡುವುದಿಲ್ಲ. ಆ ಕಡೆದವ್ರು ಈ ಕಡೆ ಹೋಗಿರ್ತಿರ್ತೇವೆ, ಈ ಕಡೆದವ್ರು ಆ ಕಡೆ ಹೋಗಿರ್ತಿರ್ತೇವೆ. ಅಂದ್ರೆ ಎಲ್ಲವೂ ಭಗವಂತ ಇದು ಕರುಣಿಸಿದ. ಅಂಥ ಭಗವಂತನ ಏನು ಕೊಡುದು ಅಂದ್ರೆ ಅದು ಮಹಾತ್ಮರ ಬದುಕಿನಲ್ಲಿ ನಾವು ಕೇಳ್ತಾ ಬಂದಿದ್ದೆವು. ಅಂಥ ಮಹಾತ್ಮರ ಸಿದ್ದೇಶ್ವರಪ್ಪಗಳು ಇಡೀ ಜೀವನ ಉದ್ದಕ್ಕೂ ಅದನ್ನು ಹೇಳಿದ. ಏನು ಮಾಡೋದು? ಒಳ್ಳೆಯದನ್ನು ಆಸ್ವಾದನೆ ಮಾಡಬೇಕು. ಅದಕ್ಕೆ ಗುಣಗ್ರಹಣ ಅಂತೇಳಿ ಕರೀತಾರೆ. ಅಂದ್ರೆ ಒಳ್ಳೇದು ಒಳ್ಳೇದೇನು ಗುರುತಿಸದ ಅದು ಆರಾಧನೆ ಮಾಡಬೇಕು. ಅದರಿಂದ ಬದುಕಿಗೆ ಮೆರಗು ಬರಕ್ಕೆ ಶುರುವಾಗ್ತದೆ, ಬದುಕಿನ ವೈಭವನ ಹೆಚ್ಚಾಗ್ತದೆ. ಅಂಥ ಸಿದ್ದೇಶ್ವರ ಅಪ್ಪಗಳ ಬದುಕು ಹೇಗಿತ್ತು ಅನ್ನೋದು ನಾವು ನೋಡ್ತಾ ಇದ್ದೆವು. ಎಷ್ಟು ಸ್ವಚ್ಛ, ಎಷ್ಟು ಶಿಸ್ತ, ಎಷ್ಟು ಸಂಯಮತೆ, ಎಷ್ಟು ತಾಳ್ಮೆ. ಅವರಿಂದ ನಾವೆಲ್ಲವೂ ಕಲ್ಕೋಬೇಕು. ಆ ಭಗವಂತನಿಗೆ ಅದೇ ನಾವು ದೊಡ್ಡ ಕೊಡುಗೆಯನ್ನು ಕೊಟ್ಟಂತೆ ಆಗ್ತದೆ. ಅಂಥ ಭಗವಂತನ ಬದುಕು ಹೇಗಿತ್ತು, ಸಿದ್ದೇಶ್ವರ ಅಪ್ಪಗಳ ಬದುಕು ಹೇಗಿತ್ತು ಅನ್ನೋದು ನಾವು ನೋಡ್ತಾ ಇದ್ದೇವೆ. ಸಿದ್ದೇಶ್ವರ ಅಪ್ಪಗಳು ಅಂದರು ಭಗವತ್ತಲ್ಲಿ ಏಕತ್ವವನ್ನು ಬರಬೇಕು. ಏನು ದ್ವೈತ ಏನದ ಜನರ ಮಧ್ಯದಲ್ಲಿ, ನಮ್ಮ ಸಿದ್ಧಾಂತ ಬೇರೆ, ಅವ್ರ ಸಿದ್ಧಾಂತ ಬೇರೆ, ಇದರಲ್ಲಿ ಏಕತ್ವವನ್ನು ಕಾಣಬೇಕು ಅಂತ ಹೇಳಿ ಸ್ವತಃ ಪ್ರಧಾನಮಂತ್ರಿಯವರೇ ಹೇಳಿದಾಗ ಜನ ಬರುವವರದರ ಕರೆಯೋರಿಲ್ಲ, ಬಾಗ್ತಾ ಇದ್ದಾರ, ಕೈ ಮುಗಿತಾ ಇದ್ದಾರ. ಹಂಗೆ ವಾತಾವರಣ ನಿರ್ಮಾಣ ಮಾಡುವಂಥ ಕೌಶಲ್ಯ ನಡೀತಾ ಇಲ್ಲ. ನಮ್ಮ ಒತ್ತಡನ ಜನರ ಮ್ಯಾಗ ಹೇರ್ತಾ ಇದ್ದೆವು. ಜನರ ಸ್ಥಿತಿ ಗತಿಯನ್ನು ನಮ್ಗೆ ಅರ್ಥ ಆಗದೆ ಅದರಿಂದ ಏಕತ್ವ ಬರುವುದು ಬಹಳ ಕಷ್ಟ ಆಗ್ತಾ ಇದೆ. ಏಕತ್ವ ಬರಬೇಕಾಗಿತ್ತು ಅಂದ್ರೆ ಅದಕ್ಕೆ ಏನು ಮಾಡಬೇಕು ಅಂದಕರೆ ಅಪ್ಪಗಳು ಹೇಳಿದ್ರು ಅವಾಗ. ಏನು ಮಾಡೋದು ಅಂದ್ರೆ ಹೀಗೇ ಇರ್ಬೇಕತ್ತಲ್ಲ, ಲೋಕನೀತಿ ಮಾತುಗಳೇನದಾವು, ಲೋಕದ ಹಿತ ಕಾರ್ಯ ಶಕ್ತಿಗಳೇನದಾವ ಅದು ಜನರ ಮಧ್ಯದಲ್ಲಿ ಬರಬೇಕು. ಆ ಬಳಿಕ ಜನರಲ್ಲಿ ಬುದ್ಧಿ ಎಷ್ಟು ಬೆಳೀತೋ ಅಷ್ಟೇ ಹೃದಯನ ಬೆಳಿಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಅದಕ್ಕೆ ತಾವೇ ಸಮರ್ಥ, ಅದಕ್ಕೆ ತಾವೇ ಎಲ್ಲ ಅದನ್ನು ಕಾರ್ಯನಿರ್ವಹಿಸ್ಬೇಕಂದಕರೆ ಅಪ್ಪಗಳು ಅವಾಗ ಮೂರು ಪುಸ್ತಕನ ಬರ್ದಾರತ್ತ ನಾವು ನಿನ್ನೆ ನಿಮಗೆ ಹೇಳಿದೆವು. ಮೂರು ಪುಸ್ತಕದು ನಾರದ ಭಕ್ತಿ ಸೂತ್ರ, ಶಿವಸೂತ್ರ, ಪತಂಜಲಿ ಯೋಗ ಸೂತ್ರ. ಇವು ಮೂರು ಪುಸ್ತಕಗಳನ್ನು ಇಂಗ್ಲೀಷ್ದಲ್ಲಿ ಅಪ್ಪಗಳು ಎರಡು ಸಾವಿರದ ಹದಿನಾಲ್ಕರ ಹಿಡ್ಕೊಂಡು ಎರಡು ಸಾವಿರ ಇಪ್ಪತ್ತರ ತನಕ ಅವು ಪುಸ್ತಕಗಳನ್ನು ಬರೆದು ಅವಕ್ಕೆ ಸ್ವತಃ ಪ್ರಧಾನಮಂತ್ರಿ ಅವರೇ ಮುನ್ನುಡಿಯನ್ನು ಬರೀತಾರೆ ಆ ಪುಸ್ತಕ. ಆ ಪುಸ್ತಕ ಮಾಹಿತಿಯನ್ನೆಲ್ಲ ನೋಡ್ತಾರೆ ಅವರು. ಅವರು ಇದ್ರಾಗ ಏನದ ಅನ್ನುವಂಥ ಮಾತು ಕೂಡ ಹೇಳಿದ್ರು ಅವರು. ಇದ್ರಾಗ ಸಾಧನಾತ್ಮಕವಾಗಿ ಅದ, ಯಾವಾಗಲೂ ಪಾವಾಡಾತ್ಮಕ ಇದ್ರೆ ಜನರಿಗೆ ಉಪಯೋಗ ಆಗುವುದಿಲ್ಲ. ಯಾವಾಗ ಉಪಯುಕ್ತ ಆಗ್ತದೆ ಅಂದ್ರೆ ಸಾಧನಾತ್ಮಕವಾಗಿ ಮಾತುಗಳಿರಬೇಕು. ಅವು ಪಾವಾಡಗಳ ಬಗ್ಗೆ, ಸಿದ್ಧಿ ಬಗ್ಗೆ ಅಂದ್ರೆ ಸಿದ್ಧಿ ಪಡೆಯುವುದು ಯಾವಾಗ ಹಿಂದೆ ಪಡೆದಾರಲ್ಲ, ಈಗ ಸದ್ಯ ಸಿದ್ಧಿ ಅಂದ್ರೆ ಏನು? ಹಿಂದೆ ಭೂತ ಜ್ಞಾನ ಆಗಬೇಕು, ವರ್ತಮಾನ ಜ್ಞಾನ ಆಗಬೇಕು, ಭವಿಷ್ಯತ್ ಜ್ಞಾನ ಆಗಬೇಕು. ಇದಕ್ಕೆ ಸಿದ್ಧಿ ಅಂತಾರೆ. ಇದೇ ಕ್ಷಣ ಗುರುತಾಗಬೇಕು ಅಂಥ ಮಾತುಗಳನ್ನು ಅದ್ರಾಗ ತೇಲಿಸಿದಾರೆ. ಅದೆಲ್ಲ ನೋಡಿ ಅವ್ರು ಮುನ್ನುಡಿನ ಬರೆದ್ರು ಸಾಧನಾತ್ಮಕವಾಗಿ. ಅಂದ್ರೆ ಬದುಕ ಅರಳಬೇಕಂದ್ರೆ ಹೂ ಅರಳಬೇಕಾದ್ರೆ ಹೆಂಗೆ ಸೂರ್ಯ ಬೇಕು, ನಮ್ಮ ಬದುಕು ವಿಕಾಸ ಆಗಬೇಕು, ವಿಕಾರ ಆಗಬಾರ್ದು. ಬದುಕು ವಿಕಾಸ ಆಗೋದು ಬೇರೆ, ವಿಕಾರ ಆಗೋದು ಬೇರೆ. ವಿಕಾರ ಆಯ್ತು ಅಂದ್ರೆ ಬದುಕು ಹಾಳಾಗ್ತದ, ವಿಕಾಸ ಆಯ್ತು ಅಂದ್ರೆ ಬದುಕು ಸಾರ್ಥಕತೆ ಪಡಿತದ. ಅಂತ ವಿಕಾಸ ಆಗುವಂಥ ಮಾತುಗಳು ಇದ್ರಾಗ ತೇಲ್ಸಿದಾರ ಅಂತ ಹೇಳಿ ಅವರೇ ಸ್ವತಃ ಮುನ್ನುಡಿಯನ್ನು ಬರ್ದಾರ ಪ್ರಧಾನ ಮಂತ್ರಿಯವರೇ. ಆ ಅಲ್ಲಿ ಏನು ಭೌವತ್ತಲ್ಲಿ ಏಕತ್ವ ಬರುವಂಥ ಪುಸ್ತಕಗಳು ಅದು ಅಂತಾರಾಷ್ಟ್ರೀಯ ಪ್ರಪಂಚಿಕ ಭಾಷೆ ಯಾವುದು? ಇಂಗ್ಲೀಷ. ಇಂಗ್ಲೀಷ್ದಲ್ಲಿ ಮೂರು ಪುಸ್ತಕಗಳನ್ನು ಅಪ್ಪಗಳು ಬರೆದ್ರು. ಯಾಕೆ ಅಂದ್ರೆ ನಾವೆಲ್ಲ ನೋಡಿದೆವು ಅಲ್ಲಂ ಪ್ರಭು ಅವ್ರ ವಚನಗಳು, ನೀವು ನೋಡಿರೋ ಇಲ್ಲ ಗೊತ್ತಿಲ್ಲ ನನಗೆ. ವಚನ ನಿರ್ವಚನ ಅಂತ ಹೇಳಿ ಸತಃ ಅಲ್ಲಂಬ್ರೆ ಬಂದರೂ ಕೂಡ ಹಂಗೆ ಬರೆಯೋಕ್ಕಾಗ್ತಿತ್ತಲ್ಲ. ಏನು ಬರ್ದಾರ ಅವು, ಏನು ಶಬ್ದಾರ್ಥ, ಏನು ಭಾವಾರ್ಥ, ಏನು ಅನ್ವೇಷಣೆ ಮಾಡಿದಾರ ಅದಲ್ಲಿ. ಹಂಗೆ ಯಾರಿಗೆ ಬರೋಕ್ಕಾಗಲ್ಲ, ಕನ್ನಡದಾಗ ಬರ್ದಿದಾರ ಅದು. ಓದದವರಿಗೆ ದಿಗ್ಭ್ರಮೆ ಆಗ್ತದೆ, ಹಂಗನ್ನ ಅರ್ಥನ ಬರ್ದಾರ ವಚನಗಳಿಗೆ. ಹನ್ನೆರಡನೇ ಶತಮಾನದಾಗ ಶರಣರಿಗೆ ಅರ್ಥ ಆಗಿದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಪ್ಪತ್ತೊಂದನೇ ಶತಮಾನದಾಗ ಅರ್ಥ ಮಾಡಿ ಬರೆದಂಥ ಮಹಾನುಭಾವರು ಸಿದ್ದೇಶ್ವರಪ್ಪಗಳು ಅವರೇ ಇವು ಮೂರು ಪುಸ್ತಕಗಳನ್ನು ಬರೆದಾರ. ನಾರದ ಭಕ್ತಿ ಸೂತ್ರ, ಶಿವಸೂತ್ರ, ಪತಂಜಲಿ ಯೋಗ ಸೂತ್ರ. ಅವು ಮೂರು ಪುಸ್ತಕಗಳನ್ನು ಬರೆದು ಮುಂದೆ ಸ್ವತಃ ಪ್ರಧಾನಮಂತ್ರಿ ಅವರೇ ಅವು ಬಿಡುಗಡೆ ಮಾಡ್ತಾರೆ ಮೈಸೂರದಲ್ಲಿ. ಆ ಮೈಸೂರದಲ್ಲಿ ಬಿಡುಗಡೆ ಆಗುವಾಗ ಅಪ್ಪಗಳಿಗೆ ಮತ್ತು ಅವರಿಗೆ ಏನು ಮಾತುಕತೆ ಆಗ್ತದ ಅನ್ನೋದು ಇವತ್ತಲ್ಲ, ನಾಳೆ ನೋಡೋಣ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನು ಗುರುಪಾದ ಕಲ್ಪಿಸಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು.